ವಿರುದ್ಧ ಒಂದು ಏನು ನೀವು ಹಣಕ್ಕಾಗಿ ಇದು ಮಾಡ್ತಾ ಇದ್ದೀರಿ ಅಂತ ಒಂದು ದೂರು ದಾಖಲಾಗಿದೆ. ಇದ್ರ ಬಗ್ಗೆ ತಾವು ಏನು ಹೇಳೋದು?
ಸ್ಪಷ್ಟೀಕರಣ ಏನು ಕೊಡ್ತೀರಿ?
ಯಾವುದು ಅದ್ಯಾರೋ ಒಬ್ಬ ಅಶ್ವತ್ಥ ಅಂತ 2 ಲಕ್ಷ ರೂಪಾಯಿ ದುಡ್ಡು ಇಸ್ಕೊಂಡು, ನರಸಿಂಹಮೂರ್ತಿ 2 ಲಕ್ಷ ರೂಪಾಯಿ ದುಡ್ಡು ಇಸ್ಕೊಂಡಿದ್ದಾನೆ, ಜಮೀನು ಮಾಡ್ಕೊಡ್ತೀನಿ ಅಂತ ಹೇಳಿ ಅಂತ ಯಾರೋ ಅಶ್ವತ್ಥ ಅನ್ನೋ ದೂರು ಕೊಡ್ತಾನೆ ಅಂತ ನಿಮ್ಮ ಪ್ರಶ್ನೆ.
ಹೌದು ಹೌದು, ಹೌದು. ಹೌದು.
ನೋಡಿ, ಅವನ ಅಶ್ವತ್ಥ ಯಾರು ಅಂತ ನನಗೆ ಗೊತ್ತಿಲ್ಲ. ಅವನು ಮೀಡಿಯಾದಲ್ಲಿ ಏನೋ ಬಾಯಿ ಬಿಟ್ಟಾಗಿಂದ ಅವನ ಬಗ್ಗೆ ನಾನು ವಿಚಾರಿಸ್ಕೊಂಡಿದ್ದೀನಿ. ಅವ್ನು ತಟ್ಟಳಿ ಅಂತ ಈಗ ಗೊತ್ತಾಗಿದೆ. ಆತನ ಹತ್ರ ನಾನು ಇದುವರೆಗೂ ಒಂದಿನ ಮಾತು ಆಡಿಲ್ಲ ನೇರವಾಗಿ. ಅವನಿಗೂ ನನಗೆ ಸಂಪರ್ಕನೇ ಇಲ್ಲ. ನಮ್ಮ ಪಕ್ಕದ ಹಳ್ಳಿಯವನು ಅಂತ ಈ ನಡುವೆ ಗೊತ್ತಾಗಿದೆ. ಅವನು ಯಾವಾಗ ಮೀಡಿಯಾದಲ್ಲಿ ಯಾರೊಬ್ಬ ಚಂದ್ರಮೌಳಿ ಅಂತ ನಕಲಿ ಯೂಟ್ಯೂಬರ್ ಒಬ್ಬ ಇದ್ದಾನೆ, ದಯವಿಟ್ಟು ಕ್ಷಮಿಸಬೇಕು ಮಾಧ್ಯಮದವರು. ಮಾಧ್ಯಮಕ್ಕೆ ಒಂದು ವಿಶೇಷವಾದ ಸ್ಥಾನಮಾನಗಳಿದೆ, ಅದು ಜಗತ್ತಿನ ಮೂರನೇ ಕಣ್ಣು ಅಂತಾರೆ. ಅದಕ್ಕೆ ನಾನು ತುಂಬ ಗೌರವವನ್ನು ಕೊಡ್ತೀನಿ. ಆ ಮಾಧ್ಯಮದ ಹೆಸರು ಹೇಳ್ಕೊಂಡು ಒಬ್ಬ ಚಂದ್ರಮೌಳಿ ಅಂತ ಯಾರೊಬ್ಬ ಇದ್ದಾನೆ ನಾಗಮಂಗಲದಲ್ಲಿ, ಅವನು ಮಾಧ್ಯಮಕ್ಕೆ ಒಂದು ಕಳಂಕ. ಅವನು ಬೆಳಗಾದರೆ ಡೀಲ್ಗೆ ಡೀಲ್ಗೆ ಅಲಿತಾ ಇರ್ತಾನೆ, ತಾಲೂಕು ಆಫೀಸಲ್ಲಿ deal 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 deal. But ನೀವೆಲ್ಲ ಮಾಧ್ಯಮದವರು ಎಲ್ಲೆಲ್ಲೋ ನ್ಯೂಸ್ಗಳನ್ನ ಹುಡುಕಿ ಸತ್ಯಾಂಶನ ಹೊರಹೊಮ್ಮಿಸ್ತೀರಿ. ಅವನು ಹಂಗಲ್ಲ, ಅವನು ಯಾರು ಅಶ್ವತ್ಥ ಅವನು ಕ್ರಿಯೇಟ್ ಮಾಡಿದ್ದಾನೆ. ಸುಳ್ಳು ಸುಳ್ಳು ಒಂದು ಸ್ಟೇಟ್ಮೆಂಟ್ ತಗೊಂಡು ನರಸಿಂಹಮೂರ್ತಿ ದುಡ್ಡು ಇಸ್ಕೊಂಡಿದ್ದಾನೆ ಅಂತ ಬಿಂಬಿಸಿದಾನೆ ಅವನು. ಅದಕ್ಕೆ ಸಂಬಂಧಪಟ್ಟಂತೆ ನಮ್ಗೆ ವಿತಿನ್ ಬರ್ತಿದ್ದಂಗೆ ನಾನು 2-3 ಅವರ್ಸಲ್ಲಿ ಅವ್ರ ಬಗ್ಗೆ ವಿಚಾರಿಸ್ಕೊಳ್ಳೋಕೆ ಪ್ರಯತ್ನ ಪಟ್ಟೆ, ಸಿಗಲಿಲ್ಲ. ನಾನು ಹೋಗಿ ನಾಗಮಂಗಲ ಟೌನ್ ಪೊಲೀಸ್ ಸ್ಟೇಷನಲ್ಲಿ ದೂರನ್ನು ಕೊಟ್ಟೆ. ಅವತ್ತು 23ನೇ ತಾರೀಕಿಗೆ ಕೊಟ್ಟೆ ನಾನು. ಆಗ ಪೊಲೀಸ್ನವರು ಅವ್ರಿಗೆ ಫೋನ್ ಮಾಡಿದರು, ಕರೆದ್ರು, ಬರಲಿಲ್ಲ. ಸಂಜೆ 6 ಗಂಟೆವರೆಗೂ ಕಾದೆ, ನಾನು ಬೆಂಗಳೂರಿಗೆ ಹೋದೆ. ನಂತರ 24ನೇ ತಾರೀಕು ಮತ್ತೆ ಅವ್ನು ಕರ್ಕೊಂಡೋಗಿ ರೂರಲ್ ಪೊಲೀಸ್ ನನ್ನ ವಿರುದ್ಧವಾಗಿ ಕಂಪ್ಲೇಂಟ್ ಕೊಡ್ತಾರೆ ಇದೇ ವಿಚಾರವಾಗಿ. ಇದು ವಿಷಯ. ಆದರೆ ಯಾವನ ಅಶ್ವತ್ಥ ಯಾರಿಗೆ ದುಡ್ಡು ಕೊಟ್ಟಿದ್ದಾನೆ, ಅವನೇನಾದರೂ ಕೊಟ್ಟಿದ್ರೆ ಬನ್ನಿ, ನಮ್ಮೂರು ಪಕ್ಕದೂರು ಎರಡು ಒಂದೇ ಒಂದೇ ದೇವರು ಪಡಲ್ದಮ್ಮ ಮತ್ತು ಕೋಟೆ ಕೋಟೆ ಕಂಬ ನರಸಿಂಹಸ್ವಾಮಿ ಪ್ರಮಾಣ ಮಾಡಲಿ ಅವನು. ಇಲ್ಲ ಅಂದರೆ ಯಾರು ಅವ್ನಿಗೆ ಹೇಳ್ಕೊಟ್ರು, ಯಾರು ಪ್ರಚೋದನೆ ಮಾಡಿದ್ರು ಬಾಯ್ ಬಿಡಲಿ ಅವನು. ಇದಕ್ಕೆ ನಾನು ಬದ್ಧನಿದ್ದೀನಿ. ಈ ಥರ ಎಲ್ಲ ಕ್ರಿಯೇಟ್ ಮಾಡಿಕೊಂಡು ಯಾವನೋ ಒಬ್ಬ ಥರ್ಡ್ ಪಾರ್ಟಿ ಕರ್ಕೊಂಬಂದ್ಬಿಟ್ಟು ದುಡ್ಡು ಕೊಡ್ಸಿದ್ದೀನಿ ನರಸಿಂಹಮೂರ್ತಿ ದುಡ್ಡು ಕೊಟ್ಟಿದ್ದೀನಿ ಅಂತ ಹೇಳು ಅಂತೇಳಿ ಹೇಳಿಸ್ತಾರೆ ಅಂತ ಹೇಳಿದ್ರೆ, ಈಗ ಆಲ್ರೆಡಿ ಮಾಹಿತಿ ತೊಗೊಂಡಿದ್ದೀನಿ. ಗ್ರಾಮದವರು ನಮ್ಮ ಪಕ್ಕದ ಹಳ್ಳಿನೇ ಆಗಿರೋದ್ರಿಂದ ಗ್ರಾಮದವ್ರಿಗೆಲ್ಲ ವಿಚಾರಿಸ್ಕೊಂಡಿದ್ದೀನಿ. ಅವನು ಕೂಡ ಹೇಳಿದಂತೆ, ನಾನು ತಪ್ಪು ಮಾಡ್ಬಿಟ್ಟೆ, ಹಂಗೆ ಅನ್ಬಾರ್ದಾಗಿತ್ತು ಅಂತ ಹೇಳಿದಾನಂತ ಅವನು. ಆದರೆ ಅವನ ಕೈಲಿ ಹೇಳ್ಸಿರೋಂಥದ್ದು, ಅವನು ಪ್ರಚೋದನೆ ಮಾಡಿರೋಂಥದ್ದು ಚಂದ್ರಮೌಳಿ ಅಂತ ಯೂಟ್ಯೂಬರ್ ಒಬ್ಬ. ಜೊತೆಗೆ ನಾವು ಇದೆಲ್ಲ ಇದಕ್ಕೆಲ್ಲ ಏನೋ ಒಂದು ಕಾರಣ ಇರುತ್ತೆ. ಇದೆಲ್ಲ ಆಗಬೇಕು ಅಂದ್ರೆ ಒಂದು ಕಾರಣವೂ ಇದೆ. ಏನಪ್ಪ ಅಂತ ಹೇಳಿದ್ರೆ, ಅದನ್ನು ಹೇಳೋದಕ್ಕಿಂತ ಮುಂಚೆ ಒಂದೇ ಒಂದು ವಿಷಯವನ್ನು ಬಹಿರಂಗ ಪಡಿಸ್ತೇನೆ ನೋಡಿ. ಯಾವುದೋ ನಾಗಮಂಗಲದಲ್ಲಿ ಒಂದು 2-3 RTCಗಳು, 4-4 ಎಕರೆಗೆ RTCಗಳು ಅಕ್ರಮವಾಗಿ ಸೃಷ್ಟಿಯಾಗ್ಬಿಟ್ಟಿದ್ದವು.
ಕಂಪ್ಯೂಟರ್ RTC ಅದನ್ನು ವಜಾ ಮಾಡಿಸ್ಬೇಕು ಅಂತೇಳಿ ನಾನು ಮತ್ತು ನಮ್ಮ ಕಾರ್ಯಕರ್ತರು 2024ರಿಂದ ಹೋರಾಟ ಮಾಡ್ತಾಯಿದ್ದೀವಿ. ಈಗ ಒಂದು ಕೊನೆ ಹಂತಕ್ಕೆ ಬಂದಿದೆ. ಆ ಒಂದು RTCನ ವಜಾ ಮಾಡಿಸ್ತಾರಲ್ಲ ಅಂತ ಹೇಳಿ ನಮಗೆ ಯಾರ್ಯಾರೋ ದೊಡ್ಡ ದೊಡ್ಡ ಲೀಡರ್ಗಳ ಕಡೆಯಿಂದಲೂ ಕೂಡ ನನಗೆ ಫೋನ್ ಮಾಡಿಸಿದ್ರು, ನಾವು ಬಗ್ಲಿಲ್ಲ. ಕೊನೆಗೆ ಅಲ್ಲೇ ಕೂಡ ಮಾಡಿಸಿದ್ರು ನಮ್ಮ ಮೇಲೆ. ನಮ್ಮ ಏನು ಸಂತೋಷ್ ಅಂತ ನಮ್ಮ ಕಾರ್ಯಕರ್ತ ಇದ್ದಾನೆ, ಅವನು ಹೋರಾಟಗಾರ, ಅವನು ಅಲ್ಲೇ ಮಾಡಿದ್ರು. ಪಬ್ಲಿಕಲ್ಲಿ ಅಪ್ಪ ಮಕ್ಕಳು ಬಂದು ಯಾರೋ ಕಡ್ಡಳ್ಳಿ ನಾಗರಾಜ ಮತ್ತು ಅವನ ಮಕ್ಕಳು, ಅದಕ್ಕೂ ನಾವು ಬಗ್ಲಿಲ್ಲ, ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಕೊನೆಗೆ ಹಂಗೆ ಸಮಾಧಾನವಾಗಿದ್ದವರು ಈಗ ಮೊನ್ನೆ ಯಾಗ ತಹಸೀಲ್ದಾರ್ ಅದನ್ನು ಪ್ರಸ್ತಾವನೆ ಸಲ್ಲಿಸೋಕ್ಕೆ ಶುರು ಮಾಡಿದ್ರಲ್ಲ, ಈಗ ಮತ್ತೆ ಏನೋ ಬೇರೆ ದಾರಿ ಸಿಕ್ಕಿಲ್ಲ ಅವ್ರಿಗೆ. ಈ ಒಂದು ಯಾವನೊಬ್ಬನ ಸುಳ್ಳು ಸಾಕ್ಷಿನ ಸೃಷ್ಟಿ ಮಾಡಿ ಹಣ ಕೊಟ್ಟಿನ ಸುಳ್ಳು ಹೇಳಿಸಿ ಇವತ್ತು ನರಸಿಂಹಮೂರ್ತಿ ಮೇಲೆ ಮೇಲೆ ಬ್ಲೇಮ್ ಮಾಡೋಂಥ ಕೆಲಸ ಆಗ್ತಾಯಿದೆ. ನೀವೇನೇ ಮಾಡಿ, ನಾನು ಹೇಳಿದೆ, ನಾನು ಮೌನವಾಗಿ ಹೋರಾಟ ಮಾಡ್ತಿದ್ವಿ. ನಾವು ಕಂಪ್ಲೇಂಟ್ ಕೊಟ್ಟು, ದೂರು ಕೊಟ್ಟು, AC DCಗಳು ದೂರು ಕೊಟ್ಟು ಅಲ್ಲೇ ಹಂಗಂಗೆ ಮ್ಯಾನೇಜ್ ಮಾಡ್ತಾಯಿದ್ವಿ. ಯಾಕೆ ಅಂತೇಳಿ ಅವ್ನು ತಪ್ಪು ಮಾಡಿರ್ಬೋದು RTC ಮಾಡಿಸ್ಕೊಂಡು, ಆದರೆ ಅವ್ನು ಮಾನವ ಹರಾಜು ಹಾಕ್ಬಾರ್ದು ಪಬ್ಲಿಕಲ್ಲಿ ಅಂತ ಹೇಳಿ ನಾವು ಯಾವ ಮೀಡಿಯಮಿಂದ ಬಂದಿರಲಿಲ್ಲ, ನಾವು ಬಂದಿರಲಿಲ್ಲ. ಈಗ ಆಲ್ರೆಡಿ 4 ಜನ ಸಸ್ಪೆಂಡ್ ಕೂಡ ಆಗಿದ್ರು ಕೆಲವು ವಿಚಾರದಲ್ಲಿ, ನಿಮ್ಗೆ ಗೊತ್ತಿದೆ, ಅದೊಂದು ಆರೋಪ. ಆದರೆ ಇನ್ನು ಮುಂದೆ ಅವರಾಗೆ ನಮ್ಮನ್ನು ಪಬ್ಲಿಕ್ ಬರಂಗೆ ಮಾಡಿದ್ದಾರೆ. ಇನ್ನು ಮುಂದೆ ಹೋರಾಟ ಸ್ಟಾರ್ಟ್ ಆಗುತ್ತೆ. ಏನು ಅಕ್ರಮ RTCಗಳು ಮಾಡ್ಕೊಂಡಿದ್ದಾರೆ ಕಾಡಳ್ಳಿ ನಾಗರಾಜ, ಡಿ ಗೋಪಾಲರಾಜ, ಇಸ್ಮಾಯಿಲ್ ಇವರೆಲ್ಲ, ಅವುಗಳನ್ನೆಲ್ಲನೂ ಕೂಡ ವಜಾ ಮಾಡಿಸೋ ತನಕ ಹೋರಾಟ ಮಾಡ್ತೀವಿ. ಆ ಸರ್ಕಾರಿ ಲ್ಯಾಂಡನ್ನು ಸರ್ಕಾರಕ್ಕೆ ಹ್ಯಾಂಡ್ ಓವರ್ ಮಾಡಿಸೋ ಪ್ರಯತ್ನವನ್ನು ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಹಿಂಜರಿಯೋದಿಲ್ಲ.
ಈಗ ರೈತ ನಾಗರಾಜ್ ಅನ್ನೋರು ಕೂಡ 5 ಲಕ್ಷ ಹಣ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಅಂತ ಒಂದು ಆರೋಪ ಮಾಡಿದ್ದಾರೆ.
ಒಂದು ರೈತ ಅವನು, ರೈತ ನಾಗರಾಜ, ರೈತ ನಾಗರಾಜ ಅಲ್ಲ ಅವನು, ಏಜೆಂಟ್ ನಾಗರಾಜ ಅವನು. ಬೆಳಿಗ್ಗೆ ಬಂದರೆ ಸಂಜೆ ಅವರು ಕೂತಿರ್ತಾನೆ ತಾಲೂಕು ಆಫೀಸಲ್ಲಿ. ಎಲ್ಲೆಲ್ಲಿ ಜಮೀನು ಖಾಲಿ ಇರ್ತದೆ ಅಲ್ಲೆಲ್ಲ ಹೋಗ್ತಾನೆ. ಅದಕ್ಕೆಲ್ಲ ಒಂದು RTC ಅದು ಇದು ಫೇಕ್ ಡಾಕ್ಯುಮೆಂಟ್ ಸೃಷ್ಟಿ ಮಾಡ್ತಾನೆ. ಅವನ್ನೆಲ್ಲ ಈ ಹಿಸ್ಟ್ರಿಗಳೆಲ್ಲ ರೆಡಿ ಮಾಡಿಟ್ಕೊಂಡಿದ್ದೀವಿ. ಇಷ್ಟೇ ಅದನ್ನು ಡಿಸ್ಕ್ಲೋಸ್ ಮಾಡ್ತೀವಿ ನಾವು, ಅರ್ಥ ಆಯ್ತಾ? ಈಗ ಅಣ್ಣೇಗೌಡ ಬಿನ್ ಬೋರೇಗೌಡ ಕರಡಳ್ಳಿ 19 ಸರ್ವೆ ನಂಬರ್ 4 ಎಕರೆ ಭೂಮಿಗೆ ಅವನು ಸರ್ಕಾರಿ ಭೂಮಿಗೆ ಫೇಕ್ ಡಾಕ್ಯುಮೆಂಟ್ ಮೇಲೆ MR number ನೋಡಿ, MR number ಅವನು ಹೇಳ್ತಾನೆ, ಮೂಲ ದಾಖಲಾತಿ ಅಂತ ತೋರಿಸ್ತಾನೆ ಇದನ್ನ. ಒಂದೇ ಒಂದು ಸೆಕೆಂಡ್. MR number 41 94 95 ಅಂತೇಳಿ ಒಂದು MR ತೋರಿಸ್ತಾನೆ. ಆ MR ಬಂದು ಬೇರೆ ಯಾರೋ ನಂಜೇಗೌಡ ಶಿವಕುಮಾರ್ ಹೆಸರು ಕಲ್ಲಿನಾಥ್ಪುರದ ಹೆಸರಿದೆ ಅಲ್ಲಿ. ಅಂದರೆ ಈ ಅಣ್ಣೇಗೌಡ ಬೋರೇಗೌಡ ಸಂಬಂಧಪಟ್ಟಂತೆ ಯಾವುದೇ MR create ಆಗಿಲ್ಲ. ಬೇಸಿಕಲಿ ಇವರೇ ಸ್ವತಃ ಸೃಷ್ಟಿ ಮಾಡಿಕೊಂಡು ಸ್ವತಃ ದೃಢೀಕರಿಸಿಕೊಂಡು ತಹಸೀಲ್ದಾರರಿಗೆ ಮತ್ತು ACಗೆ ಕಣ್ಣಿಗೆ ಮಣ್ಣೆರ್ಚಿ ದಿಕ್ಕನ್ನು ತಪ್ಪಿಸಿ ಅದನ್ನು ಬೋಗಸ್ RTC ಮಾಡ್ಕೊಂಡ್ಬಂದಿದ್ದಾರೆ. ಅದ್ರ ವಿರುದ್ಧ ನಾವು ಹಿಂದೆ ಬಿದ್ದಿದ್ದೀವಿ. ಅವರು ಒಂದು ತಂಡ, ಅವನು ಯಾರೋ ಒಬ್ಬ ಇಸ್ಮಾಯಿಲ್ ಅಂತ ಒಬ್ಬ, ಅವನು ಎಲ್ಲ ಇದಕ್ಕೂ ಸುಮ್ಮ ಸುಮ್ಮನೆ ಅರ್ಜಿ ಕೊಡ್ತಾನೆ, ಆಮೇಲೆ ಹೋಗಿ ಅತಿಕ್ರಮಣ ಮಾಡ್ತಾನೆ. ಇನ್ನೊಬ್ಬ ಅವನಾಗ ವಿಜಯ್ ಅಂತೇಳಿ ಕೋಳಿ ಫಾರ್ಮ್ ನಡೆಸ್ತಾನೆ. ಅವು ಬೋಗಸ್ಗಳೆಲ್ಲವು.
ಈಗ ನಿಮ್ಮ ಆರೋಪ ಏನಂದರೆ ದುಡ್ಡು ಇಸ್ಕೊಂಡಿರೋ ಸುಳ್ಳು ಅಂತ ನೀವು.
ಸುಳ್ಳು. ಯಾರು ದುಡ್ಡು ಕೊಡ್ತಾರೆ? ಯಾರು ಇಸ್ಕೊಂಡಿದ್ದಾರೆ? ಯಾವ ಕೊಟ್ಟ ಅವನು?
ಈಗ ಒಂದು ಆರೋಪ ಮಾಡಿರೋರ್ಗೆ ಏನು ಹೇಳಕ್ಕೆ ಇಷ್ಟ?
ಆರೋಪ ಮಾಡಿರೋ ಅವ್ರು ಹೇಳಿದ್ನಲ್ಲ, ಆರೋಪ ಮಾಡಿರೋದು ಯಾಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವರು ಬೋಗಸ್ ಪಾರ್ಟಿ ಸೃಷ್ಟಿ ಮಾಡ್ಕೊಂಡ್ ಬಂದಿರಲ್ಲ, ಅದನ್ನು ಮುಚ್ಚಾಕ್ಸೋದಕ್ಕೆ, ಆ ಹೋರಾಟದಿಂದ ನಮ್ಮನ್ನು ಹಿಂದೆ ಸರಿಸಲಿಕ್ಕೆ ಮಾಡ್ತಿರೋದು ಷಡ್ಯಂತ್ರ ಅನ್ನೋದನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಹೋರಾಟ ಕೊನೆ ತನಕ ಮಾಡ್ತೀವಿ. ಇನ್ನೂ ಇದೆ, ಇನ್ನೂ ಸಾಕಷ್ಟು ಇದೆ. ಬಂಡವಾಳ ಬಯಲು ಮಾಡ್ತೀನಿ ನಾನು. ನರಸಿಂಹಮೂರ್ತಿ ದುಡ್ಡು ಇಸ್ಕೊಂಡು ಅಂತ ಹೇಳ್ಬಿಟ್ಟು ಯಾವ ಥರ್ಡ್ ಪಾರ್ಟಿ ಕರ್ಕೊಂಡ್ಬಂದ್ಬಿಟ್ಟು ಆಪಾದನೆ ಮಾಡ್ತಾರಲ್ಲ, ಇದಕ್ಕೆ ಉತ್ತರ ಕೊಡ್ತೀನಿ ನಾನು. ಇಷ್ಟರಲ್ಲೇ ನೋಡ್ತೀನಿ.